ಇವತ್ತು ತುಂಬ ಟೇಸ್ಟಿಯಾಗಿರೋ ಸೊಪ್ಪು ಸಾರು ಪಪ್ಪು ಯಾವ ರೀತಿ ಮಾಡೋದಂತ ನೋಡೋಣ. ತುಂಬ ಸುಲಭ, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಅರ್ಧ ಅವರಿಂದ ಮುಂಚೆಯೇ ಬೇಳೆ ಮತ್ತು ಮೈಸೂರು ಬೇಳೆ, ಒಂದು ಗ್ಲಾಸ್ ಬೇಳೆ, ಅರ್ಧ ಗ್ಲಾಸ್ ಮೈಸೂರು ಬೇಳೆ ಎತ್ಕೊಂಡು ಒಂದು ಎರಡು ಸಲ ತೊಳೆದು ಕುಡಿಯೋ ನೀರಲ್ಲಿ ನೆನೆಸಿಕ್ಕಿದ್ದೆ. ಒಂದು ದೊಡ್ಡ ಸೈಜ್ ಈರುಳ್ಳಿ, 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಒಂದು 3 ಸೈಜ್ ಟೊಮೆಟೊ, ಸ್ವಲ್ಪ ಹುಣಸೆ ಇವಾಗಾದರೂ ಹಾಕ್ಕೊಬೋದು, ಆಮೇಲಾದರೂ ಹಾಕ್ಕೊಬೋದು. ಸೊಪ್ಪು ಚೆನ್ನಾಗಿ ಎರಡು ಸಲ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಸೊಪ್ಪು ಸಾರು ಏನೋ ತುಂಬ ರುಚಿಯಾಗಿರುತ್ತೆ, ಮಾಡೋದು ಈಸಿ, ಬಟ್ ಆದರೆ ತೊಳೆಯೋದೇ ತುಂಬ ಕಷ್ಟ. ಮಣ್ಣೆಲ್ಲ ನೀಟಾಗಿ ಎತ್ತೋ ಥರ ತೊಳ್ಕೊಬೇಕು. ಸ್ವಲ್ಪ ಕಲ್ಲುಪ್ಪು ಹಾಕಿ, ನೀರು ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಹಾಕಿದ್ರೆ ಸಾಕು. ಬೇಳೆಲ್ಲ ಚೆನ್ನಾಗಿ ಮ್ಯಾಶ್ ಆಗಿ ಸೊಪ್ಪೆಲ್ಲ ಮ್ಯಾಶ್ ಆಗುತ್ತೆ. ಒಂದು 2ರಿಂದ 3 ವಿಸಿಲ್ ಬರೆಸ್ಕೊಳ್ಳಿ. ಒಬ್ಬೊಬ್ಬರು ಸೊಪ್ಪು ಸಾರು ಯಾವ ಥರ ಮಾಡ್ತಾರಂದರೆ ತರಿ ಥರನೇ ಇರಬೇಕಂತ ಇಷ್ಟಪಡ್ತಾರೆ. ಆದರೆ ಈ ಸಾರು ಸೊಪ್ಪು ಸಾರು ಪಪ್ಪು ಅಲ್ಲ, ಎಲ್ಲ ನೀಟಾಗಿ ಮ್ಯಾಶ್ ಆಗಿರಬೇಕು. ಒಂದು 2ರಿಂದ 3 ವಿಸಿಲ್ ಬರೆಸ್ಕೊಳ್ಳಿ. ಇದು ಯಾವ ಥರ ಮ್ಯಾಶ್ ಆಗಬೇಕಂದ್ರೆ ನುಣ್ಣಗಿರ್ಬೇಕು, ಆ ಥರ ವಿಷಲ್ ಬಂದರೆ ಸಾಕು. ಇವು ನೋಡಿ ಯಾವ ಥರ ಮ್ಯಾಶ್ ಆಗಿದೆ ಅಂತ. ಇವಾಗ ಅದರಲ್ಲಿರೋ ನೀರು ಸೋಗಿಸ್ಕೊಂಡು ನಾನು ನೀಟಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ತಪ್ಪಲಿ ಸ್ವಲ್ಪ ಎಣ್ಣೆ ಹಾಕಿ, ಇವಾಗ ಇದು ಒಗ್ಗರಣೆ ಮಾಡ್ಕೊಬೇಕಲ್ಲ, ಆದ್ದರಿಂದ ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕೋಣ. ಜೀರಿಗೆ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಜೀರಿಗೆ ಸ್ವಲ್ಪ ಹಾಕ್ಕೊಳ್ಳಿ. ಕರಿಬೇವು, ನಿಮಗೆ ತುಂಬ ಸ್ಪೈಸಿ ಬೇಕಂದರೆ ಈ ಟೈಮಲ್ಲಿ ಒಂದು 2ರಿಂದ 3 ಒಣಗಿನ ಮೆಣಸಿನ್ಕಾಯಿ ಹಾಕ್ಕೊಬೋದು. ನಾನು ಹುಣ್ಸೆಹಣ್ಣು ಬಂದು ಬೇಯುವಾಗ ಹಾಕಿಲ್ಲ, ಸ್ವಲ್ಪ ನೆನೆಸಿಕ್ಕಿದ್ದೀನಿ ಹುಣ್ಸೆ ನೀರು ಹಾಕೋಣ ಅಂತ. ತುಂಬ ಟೇಸ್ಟಾಗಿರುತ್ತೆ. ತುಂಬ ಹುಳಿ ಬೇಕನ್ನೋರು ಸ್ವಲ್ಪ ಜಾಸ್ತಿ ನೆನೆಸಿಕ್ರಿ, ಹುಳಿ ಮೀಡಿಯಮಾಗಿ ಬೇಕಾದ್ರು ಕಮ್ಮಿ ನೆನೆಸಿಕ್ಕೊಳ್ಳಿ. ಹುಳಿ ಯಾವ ಥರ ಬೇಕೋ ಆ ಥರ ನೋಡ್ಕೊಳ್ಳಿ. ನೋಡಿ, ಸಾಸಿವೆ ಎಲ್ಲ ಇದಾಗಿ ಸ್ವಲ್ಪ ಜೀರಿಗೆ ಎಲ್ಲ ಸಿಡಿತೈತೆ, ಈ ಥರ ಆಗಬೇಕು. ಆವಾಗ ಕರಿಬೇವು, ಒಂದು ಚಿಕ್ಕ ಸೈಜ್ ಈರುಳ್ಳಿ, ಚಿಕ್ಕ ಚಿಕ್ಕ, ತುಂಬ ಚಿಕ್ಕದು ಬೇಡ, ಒಂದು ಮೀಡಿಯಮ್ ಸೈಜ್ಗೆ ಕಟ್ ಮಾಡಿಕೊಳ್ಳಿ. ನಾನು ತೋರಿಸ್ಕೊಡ್ತೀನಿ. ಇದು ಕರಿಬೇವು ನಾನು ತಂದಾಗಲೇ ಜಾಸ್ತಿ ತೊಗೊಂಬಂದ್ಬಿಟ್ಟು ಅದನ್ನು ನೀಟಾಗಿ ತೊಳೆದು ಒಂದು ತೊಟ್ಟೆಯಲ್ಲಿ ಹಾಕಿ ಒಣಗಿಸ್ಬಿಟ್ಟು ಆಮೇಲೆ ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿಕ್ಕೊತೀನಿ. ಹತ್ತತ್ರ ಒಂದು 3ರಿಂದ 4 ವಾರ ಗಂಟ ಕರಿಬೇವು ಫ್ರೆಶ್ಶಾಗೇ ಇರುತ್ತೆ. ಆ ಸ್ಮೆಲ್ಲು ಅರೋಮ ಎಲ್ಲ ಹಾಗೆ ಇರುತ್ತೆ. ನೀವು ಆ ಥರ ಟ್ರೈ ಮಾಡಿ ನೋಡಿ. ಈರುಳ್ಳಿ ಬಂದು ಯಾವ ಥರ ಫ್ರೈ ಆಗಬೇಕಂದ್ರೆ ಗೋಲ್ಡನ್ ಕಲರ್ ಆಗೋ ಥರ ನೀಟಾಗಿ ಫ್ರೈ ಮಾಡ್ಕೊಬೇಕು. ಈ ಥರ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಹೊಸ ಥರ ಇರುತ್ತೆ ಮತ್ತು ತುಂಬಾ ಸುಲಭ ಮಾಡೋಕ್ಕೆ. ನೋಡಿ, ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗ್ತಿದೆ. ಅಷ್ಟು ಬೇಗ ನೀವು ಸೊಪ್ಪಲ್ಲಿ ನೀರೆಲ್ಲ ಬಗ್ಗಿಸ್ಕೊಂಬಿಟ್ಟು ಅದನ್ನು ನೀಟಾಗಿ ಮ್ಯಾಶ್ ಮಾಡ್ಕೊಬೇಕು. ನಾವು ಕೊತ್ತಂಬರಿ ಹಾಕಿ ಸೊಪ್ಪು ಬೇಯಿಸ್ಕೊತೀವಲ್ಲ, ಆವಾಗಲೇ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀವಲ್ಲ, ಇವಾಗೇನು ಹಾಕೋದೇನು ಬೇಕಾಗಿಲ್ಲ.
ನೋಡಿ, ನೀಟಾಗಿ ಗೋಲ್ಡನ್ ಕಲರ್ ಆಗ್ತಾಯಿದೆ. ಇದು ನೀಟಾಗಿ ತಿರುಗಿ ಕೊಟ್ಬಿಟ್ಟು ನೆಕ್ಸ್ಟ್ ನಾವು ಏನು ಮಾಡಬೇಕಂದ್ರೆ, ಸೊಪ್ಪು ಮಸ್ತಿಕ್ಕೊಂಡಿರ್ತೀವಲ್ಲ, ಆ ಸೊಪ್ಪು ಹಾಕ್ಕೊಬೇಕು. ಮೈಯಲ್ಲಿರೋ ಹೀಟೆಲ್ಲ ಎತ್ತುತ್ತೆ ಸೊಪ್ಪು ತಿನ್ನೋದ್ರಿಂದ. ಎಷ್ಟು ಯೂಸಸ್ ಇದೆ ಅಂತೆಲ್ಲ ಹೇಳ್ತಾರಲ್ಲ. ನೋಡಿ, ನಾನು ಯಾವ ಥರ ಮ್ಯಾಶ್ ಮಾಡಿದ್ದೀನಿ ಅಂತ. ಈ ಥರ ಮ್ಯಾಶ್ ಮಾಡಿಕೊಂಡು ನಾವು ಮೈಸೂರು ಬೇಳೆ ಮತ್ತು ನಾರ್ಮಲ್ ತೊಗರಿಬೇಳೆ ಹಾಕೋದ್ರಿಂದ ಸಾರು ಬಂದು ತಿಕ್ಕಾಗಿರುತ್ತೆ. ನೀವು ಸ್ವಲ್ಪ ನೀರು ಧಾರಾಳವಾಗಿ ಹಾಕ್ಕೊಬೋದು. ಹುಣಸೆ ನೀರು ನೋಡಿದ್ರೆ ಎಷ್ಟು ಹಾಕ್ತಾಯಿದ್ದೀನಿ ಅಂತ. ಸ್ವಲ್ಪ ಗಟ್ಟಿಯಾಗಿ ಹುಣ್ಸೆಹಣ್ಣು ಕಿವುಚ್ಕೊಂಬಿಟ್ಟು ಆ ನೀರು ಹಾಕ್ಕೊಂಡು ಉಪ್ಪು ಖಾರ ಎಲ್ಲ ನೋಡ್ಕೊಂಡು, ಅದಕ್ಕೆ ನೋಡ್ಕೊಂಡಿದ್ದ ತಕ್ಷಣ ನಾವೇನು ಮಾಡಬೇಕಂದ್ರೆ, ಈಗ ಸ್ವಲ್ಪ ನೋಡಿ ಯಾವ ಥರ ತಿಕ್ನೆಸ್ ಇದೆ ಅಂತ ಸಾರು. ಈ ಥರ ಇದ್ದರೆ ಸಾಕು, ಮುದ್ದೆಗೆ ಅನ್ನಕ್ಕೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರೆ ಸೊಪ್ಪು ಸಾರು ಯಾವ ಥರ ರೆಡಿಯಾಗಿದೆ. ಲೋ ಫ್ಲೇಮಲ್ಲಿ ಒಂದು 3ರಿಂದ 4 ನಿಮಿಷ ನೀವು ಕುದಿಯೋಕ್ಕೆ ಬಿಟ್ಟರೆ ಸಾಕು, ಬಿಸಿ ಬಿಸಿಯಾಗಿರೋ ಸೊಪ್ಪು ಪಪ್ಪು ಸಾರು ರೆಡಿ ಆಯಿತು. ನೀವು ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಟಾಟಾ.